ಸ್ನೇಹಿತರೆ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಒಂದು ಆಡಿಯೋ ಆಗ್ತಾಯಿಂದ ದಯವಿಟ್ಟು ಕೇಳಿಸ್ಕೊಳ್ಳಿ. ಸಂಘದ ಮಾಜಿ ಆಫೀಸರ್ ಮತ್ತು ಹಾಲಿ ಈಗ ಇರತಕ್ಕಂಥ ಆಫೀಸರ್ನ ಸಂಭಾಷಣೆ ಇದು. ಸಂಘದ ಅವ್ಯವಹಾರದ ಬಗ್ಗೆ ಇಂಚಿಂಚು ಮಾಹಿತಿ ಕೊಟ್ಟಿದ್ದಾರೆ, ದಯವಿಟ್ಟು ಕೇಳಿಸ್ಕೊಳ್ಳಿ. ನಮಸ್ಕಾರ, ವಿಡಿಯೋ ನೋಡಿ.
ಸರ್ ನಮಸ್ತೆ.
ಹಲೋ, ನಮಸ್ತೆ.
ಸರ್, ಎಲ್ಲಿ ಯಾವ ಆಫೀಸಿಂದ ಮಾಡಿದ್ರಿ ಫೋನು ನಮ್ಮ ಹುಡುಗಗೆ?
ಸಂತೆಬೆನ್ನೂರು.
ಸಂತೆಬೆನ್ನೂರಿಂದನಾ?
ಹ್ಞೂ
ಅಲ್ಲ ಸರ್, ನಿಮ್ಮ ದುಡ್ಡನ್ನು ಒಂದು ವಾರ ಕಟ್ತಿದ್ರೆ ಹೆಂಗೆ ಫೋನ್ ಮಾಡ್ತೀರಿ?
ಹ್ಞೂ ನೋಡಿ ಸರಾ,
ನಮ್ಮ ದುಡ್ಡಿಗಾದರೆ ಏನು ಬೆಲೆ ಇಲ್ವಾ?
ಈಗ ಏನಾಯಿತು ಸಮಸ್ಯೆ ಎಂತ?
ಅಲ್ಲ, ಫೋನ್ ಮಾಡಿದ್ರಂತಲ್ಲ ನೀವೇನು?
ಹೌದು, ಸಿಬಿಲ್ ಸಾಲ ತೊಗೊಂಡಿದ್ರಲ್ಲ, ಡ್ಯೂ ಮಾಡಿದ್ದೆ, ಸಿಬಿಲ್ ಡೌನ್ ಆಗಿದೆ ಅಂತ ಹೇಳಿ ಫೋನ್ ಮಾಡಿದ್ದೆ. ನಿಮ್ಮ ಕೆಲಸ ಅಲ್ವಾ ಸರ್ ಇನ್ಫಾರ್ಮ್ ಮಾಡೋದು?
ಹ್ಞೂ, ಹೌದಲ್ವ, ನಾವು ಗೊತ್ತಿಲ್ಲ ಸರ್ ನಮಗೆ ಕೊಟ್ಟದ್ದು ನಾವು ಸಾಲ ತಗೊಂಡರಿಗೆ.
ಹ್ಞೂ
ಈಗ ಮೂರುವರೆ ತಿಂಗಳಾಯಿತು ಒಂದು ಅರ್ಜಿ ಬರೆದಿಟ್ಟು.
ಹೌದು ಸರ್, ನೋಡಿ ಸರ್, ಇನ್ಫಾರ್ಮ್ ಮಾಡೋದು ನನ್ನ ಕೆಲಸ ಮಾಡಿದ್ದೀನಿ.
ಅದೇ ಸರ್, ನಿಮ್ಮ ದುಡ್ಡಿಗಾದ್ರೆ ಹೆಂಗೆ ಇನ್ಫಾರ್ಮ್ ಮಾಡ್ತೀರಾ? ನಿಮ್ಮ ಹೇಳೋಕ್ಕಾಗಲ್ಲ ಇಲ್ಲಿ ವರ್ಕ್ ಮಾಡೋರಿಗೆ.
ಈಗ ಎಂತ ಸಮಸ್ಯೆ ಎಂತ ಆಯಿತು ನಿಮಗೆ? ಏನಾಗಬೇಕಿತ್ತು ಹೇಳಿ?
ನಮಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳಿದ್ವಿ,
ಹಾಂ ಸರಿ, ಒಂದು ರಿಕ್ವೆಸ್ಟ್ ಬರ್ಕೊಡಿ. ಅವ್ರಿಗೆ ಕೇಳಿದ್ರೆ ಕೊಡಲಿಲ್ಲ ಅಂತ ಹೇಳಿದ್ರಲ್ಲ.
ಅದನ್ನು ಬರ್ದಿಟ್ಟೆ ಈಗಲೇ ಒಂದು ಇಪ್ಪತ್ತೊಂದನೇ ತಾರೀಕು ಬರ್ದಿಕ್ಕಿದ್ದದು.
ಹಾಂ,
ಅದೊಂದು ಬಂದು ಇಸ್ಕೊಂಡು ಹೋಗೋಕ್ಕಾಗ್ತಿಲ್ಲ ಅವ್ರ ಕೈಲಿ. ಅದಕ್ಕೆ ನಾವು ಬರಲಿ ಅಂತ ನಾನು ಆಬ್ಸೆಂಟ್ ಮಾಡಿದ್ವಿ ಹೋದವಾರ.
ವಾರಸಭೆ. ಓ ಏನು ಸರ್ ನೀವು ಕೊಡದೆ ಈಗ ಈಗ ಸ್ಟೇಟ್ಮೆಂಟ್ ಬೇಕಲ್ವಾ?
ನಾವು ಕೊಡೋದಲ್ಲ ಸರ್, ಅವ್ರು ಬರ್ಬೇಕು ತಾನೇ.
ಈಗ ವಾರಸಭೆಗೆ ಹೋಗ್ತಾ ಇದ್ದೀರಾ?
ಯಾರು
ವಾರಸಭೆ ಮಾಡ್ತಾ ಇದ್ದೀರಾ?
ನಮ್ಮ ವಾರಸಾಗಿ ಬಂದ್ರೆ ತಾನೇ ಅವರು.
ಹಾಂ,
ಅವ್ರು ಬರಲ್ಲ ಸರ್,
ಅಲ್ಲಿ ನೀವು ಒಂದು ಕೆಲಸ ಮಾಡಿ, ನಿಮ್ಮ ಸೂಪರ್ವೈಸರ್ ಇದ್ದಾರಲ್ಲ ಮಮತಾ ಮೇಡಮ್ ಅಂತ ಹೇಳಿ, ಮಮ
ಸೂಪರ್ವೈಸರೇ ಬರ್ತಾ ಇಲ್ಲ ಸರ್. ಅವ್ರನ್ನೇ ಫೋ ನಾವೇ ಫೋನ್ ಮಾಡಿದ್ರು ಬರಲ್ಲ ಅವರು. ಹೋದ ವಾರ ಆಬ್ಸೆಂಟ್ ಮಾಡಿದ್ಕೆ ಮೇಲೆ ಮೇಲೆ ಫೋನ್ ಮಾಡ್ತಿದ್ದಾರೆ.
ಈಗ ನೀ ಹಾಂ ಇದು ರಿಕ್ವೆಸ್ಟ್ ಒಂದು ಕಳಿಸ್ಕೊಡಿ, ತರಿಸ್ಕೊಡುವ.
ಅದೇ ಏನಾರ ಆಬ್ಸೆಂಟ್ ಆದಾಗ ಅಷ್ಟೇ, ಅವ್ರ ದುಡ್ಡಿಗೆ ಮಾತ್ರ. ಹಾಂ,
ಈಗ ರಿಕ್ವೆಸ್ಟ್ ಕಳಿಸ್ಕೊಟ್ರೆ ಬರ್ಬೋದು ಸರ್. ಈಗ ರಿಕ್ವೆಸ್ಟ್ ಕೊಟ್ಟು ನಿಮ್ಮ ಹತ್ರ ಇಟ್ಕೊಂಡು ಈಗ ನಮ್ಗೆ ರಿಕ್ವೆಸ್ಟ್ ಬರದೆ ತರಿಸಿ ಅಂತ ಹೇಳಿದ್ರೆ ನಮ್ಗೆ ಕಷ್ಟ ಆಗುತ್ತೆ. ರಿಕ್ವೆಸ್ಟ್ ಒಂದು ಕಳಿಸ್ಕೊಡಿ ನೋಡುವ ಸರ್, ಮಾತಾಡಿ ತರಿಸ್ಕೊಡ್ತೀನಿ.
ಅವರಾಗಿಯೂ ನಾವು ಹೇಳಿ ಈಗ ಮೂರು ತಿಂಗಳಾದ್ಮೇಲೆ ಮೊನ್ನೆ ಇಪ್ಪತ್ತೊಂದನೇ ತಾರೀಕು ಹೇಳಿದ್ರು.
ಅಲ್ಲಿ ಈಗ ಈಗ ಏನಾಗಿದೆ ಗೊತ್ತಾ, ಈಗ ನಿಮ್ಗೆ ಕೇಳಿದ್ರೆ ಅವ್ರು ಬರ್ತಾ ಇಲ್ಲ ಅಂತಾರೆ, ಅವ್ರು ಕೇಳಿದ್ರೆ ಸರ್ ಅವ್ರು ಕೊಡಲಿಲ್ಲ ಅಂತಾರೆ.
ಹಾಂ,
ಈಗ ಮಧ್ಯದಲ್ಲಿ ನಾವು ಯಾವ್ದು ಕೇಳೋದು ಸರ್?
ಅದೇ ಸರ್, ನಾವು ಮೂರು ತಿಂಗಳು ಮುಂಚೆ ಕೇಳಿದ್ವಲ್ಲ, ಅವಾಗಲೇ ಹೇಳಿದ್ರು, ಅವಾಗಲೇ ಬರ್ಕೊಡ್ತಿದ್ವಿ.
ಹೌದಾ, ಒಂದು ರಿಕ್ವೆಸ್ಟ್ ಕಳಿಸ್ಕೊಡಿ ಸರ್.
ಅದು ಬಿಟ್ಟು ಇಪ್ಪತ್ತೊಂದನೇ ತಾರೀಕು ಹೇಳಿದ್ರು, ಅವತ್ತೇ ಬರ್ದಿಟ್ಟು ಅವತ್ತಿಂದ ಕಾಯ್ತಿದ್ವಿ ನಾವು.
ಹೌದಾ, ನಾನು ಬೆಳಗ್ಗೆ ಮಾತಾಡಿದ್ದೀನಿ, ಇವ್ರು ಯಾರೋ ನಿಮ್ಮ ಸೂಪರ್ವೈಸರ್ ಹತ್ರ ಮಾತಾಡಿದ್ದೆ, ರಿಕ್ವೆಸ್ಟ್ ತರ್ಸ್ ಕಳಿಸ್ಕೊಡಿ ಅಂತ ಹೇಳಿ ಹೇಳಿದ್ದೀನಿ. ಅವ್ರ ಹತ್ರ ಒಂದು ಸಲ ಫೋನ್ ಮಾಡಿ ಮಾತಾಡ್ಕೊಳ್ಳಿ ಸರ್.
ಏ ನಾವು ಫೋನ್ ಮಾಡಿ ರಿಸೀವ್ ಮಾಡಲ್ಲ ಸರ್ ಅವರು. ಅವರು ಎಸ್ ಪಿಗೆ ಹೇಳ್ತಾರೆ.
ಹ್ಞೂ
ಎಸ್ ಪಿನ ಅವರು ಸೂಪರ್ವೈಸರ್ ಎಸ್ ಪಿನ ಎಸ್ ಪಿ ಕೆಲಸ ಮಾ ಎಸ್ ಸೂಪರ್ವೈಸರ್ ಕೆಲಸ ಮಾಡೋಕ್ಕಾಗತ್ತೆ ಅವ್ರು ಎಸ್ ಪಿ. ಅದು ಅರ್ಜಿ ಯಾರು ಇಸ್ಕೋಬೇಕು?
ಸೂಪರ್ವೈಸರ್ ಬೇಕು
ಸೂಪರ್ವೈಸರ್ ಇಸ್ಕೋಬೇಕು.
ಯಾವ ಅರ್ಜಿ?
ನಾವು ಬರೆಯೋದು ಸರ್ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು ಅಂತ.
ಹ್ಞೂ ಆಗಲ್ಲ ಸರ್, ಈಗ ಸೂಪರ್ವೈಸರ್ ಎಲ್ಲ ಕಡೆ ಬರ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಆ ಏರಿಯಾಕ್ಕೆ ಒಂದು ಎಸ್ ಪಿನೇ ಇಟ್ಟಿರೋದಲ್ವಾ? ಈಗ ಸೂಪರ್ವೈಸರ್ ಇಡೀ ವಲಯಕ್ಕೆ ತಿರುಗಲಿಕ್ಕೆ ಆಗಲ್ಲ.
ಈಗ ಸೀಲ್ ಸೈನ್ ಸೂಪರ್ವೈಸರ್ ಇವ್ರು ಹಾಕ್ತಾರಾ ಎಸ್ ಪಿ?
ಯಾವುದು
ನಾವು ಬರ್ದಿದ್ದೀವಲ್ಲ ಅದನ್ನ ಒಂದು ಜೆರಾಕ್ಸ್ ಮಾಡಿಸ್ಕೊಂಡಿದ್ದೀವಿ, ಅದಕ್ಕೆ seal sign supervisor S P ಹಾಕ್ಕೊಡ್ತಾರಾ supervisor seal Saina?
ರಿಸೀವ್ಡಾ?
ಹಾಂ,
ಮೆಚ್ಯೂರ್ಡ್ ಬೇಕಂದರೆ ನಿಮಗೆ ಎಫ್ ಎಸ್ ಎ ಬೇಕು.
ಹಾಂ, ಮತ್ತು ಅದನ್ನೇ ಅವ್ರಿಗೆ ಅವಾಗಲಿಂದ ಹೇಳ್ತಾ ಇದ್ದೀವಿ, ಅವ್ರು ಬರೋಕ್ಕೆ ತಯಾರಿಲ್ಲ. ನಾವು ಅದಕ್ಕೆ ಹೋದವ್ರು ಆಬ್ಸೆಂಟ್ ಮಾಡಿದ್ವಿ.
ಹ್ಞೂ ನೋಡಿ ಸರ್, ಈಗ ನಿಮಗೆ ಸ್ಟೇಟ್ಮೆಂಟ್ ಬೇಕು ಅಂತ ಹೇಳಿದ್ರೆ ನಮಗೆ ಲೆಟ್ರ್ ಬೇಕಾಗುತ್ತೆ ಸಂಘದಿಂದ, ಆಯಿತಾ? ಸಂಘದ ಎಲ್ಲ ಮೆಂಬರು ಸೈನ್ ಹಾಕಬೇಕು.
ಅದೇ ಸರ್ ನಾವು ಹೇಳಿದ್ದು ಅಲ್ಲಿ ಇಪ್ಪತ್ತೊಂದನೇ ತಾರೀಕು ಬರ್ದಿಟ್ಟು ಡೇಟು ಚೇಂಜ್ ಮಾಡಿಲ್ಲ ನಾವು, ಹಂಗೆ ಐತೆ ಇಪ್ಪತ್ತೊಂದನೇ ತಾರೀಕು ಬರ್ದಿಕ್ಕೀರ್ ಸೈನ್ ಮಾಡ್ಸಿರೋದೆಲ್ಲ.
ಹ್ಞೂ
ಅವ್ರು ಬರೋಕ್ಕೆ ತಯಾರಿಲ್ಲ ಅವರು.
ಹ್ಞೂ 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 ಹ್ಞೂ
ಯಾರು ಪ್ರದೀಪ್ ಸರ್ ಮಾತಾಡೋದು?
ಅಲ್ಲ ಅಲ್ಲ, ರವಿ ಸರ್ ಇಲ್ಲ ಈಗ.
ಹ್ಞೂ ಹಾಂ
ಹ್ಞೂ ನೋಡು, ನಾನು ಮಾತಾಡಿ ಹೇಳ್ತೀನಿ. ಬೆಳಗ್ಗೆ ಹೇಳಿದ್ದೆ, ಅವ್ರು ಕೊಟ್ಟರೆ ಕಳಿಸ್ಕೊಡ್ತೀನಿ ಸರ್ ಅಂತ ಹೇಳಿ ಹೇಳಿದ್ದಾರೆ.
ಹಾಂ ಹಾಂ
ನೋಡುವ ಏನಾಗಿದೆ ಅಂತ ಹೇಳಿ, ಆಯಿತಾ? ಹ್ಞೂ
ನೋಡ್ತೀನಿ ಸರ್, ಈ ವಾರ ನೋಡ್ತೀನಿ, ಆಮೇಲೆ ಇರೋದು ಮುಂದೆ.
ಹ್ಞೂ ಹ್ಞೂ ಸರಿ, ನೀವು ಆ ಥರ ಮಾಡಿದ್ರೆ ನನಗೂ ಆ ಥರ ಮಾತಾಡ್ಲಿಕ್ಕೆ ಬರುತ್ತೆ.
ಅಲ್ಲ ಸರ್, ಮತ್ತೆ ಈಗ ಮೂರುವರೆ ತಿಂಗಳಾಯಿತು.
ಅಲ್ಲ, ಈಗೇನು ಗೊತ್ತಾ ಸರ, ಈಗ ಸಾಲ ತಗೊಂಡಿರೋದು ನೀವು, ಆಯಿತಾ? ಕಂತು ಕರೆಕ್ಟಾಗಿ ಕಟ್ತೀರಾ ಈಗ?
ಹ್ಞೂ ಸರ್, ನಮ್ಮ ಉಳಿತಾಯಕ್ಕೆ ಬಡ್ಡಿ ಕೇಳಿದ್ರೆ ಯಾಕೆ ಕೊಡಲ್ಲ ನೀವು?
ಓಕೆ, ನೀವು ನಾನು ಹಾಂ ಯಾವುದು
ನಮ್ಮ ಉಳಿತಾಯಕ್ಕೆ ಬಡ್ಡಿ ಯಾಕೆ ಕೊಟ್ರೆ ಯಾಕೆ ಬರಲ್ಲ ಅಂತಿದ್ದೀರಾ?
ಉಳಿತಾಯಕ್ಕೆ ಇಂಟ್ರೆಸ್ಟ್ ಬರುತ್ತಲ್ಲ ಸರ್, ಈಗ ನೆಕ್ಸ್ಟ್ ಲಾಭಾಂಶ ಬಂದಾಗ ಅದರಲ್ಲಿ ಬರುತ್ತಲ್ಲ, ಅದು ಲಾಭಾಂಶ ಬರೋದು.
ಲಾಭಾಂಶ ಎಲ್ಲಿ ಬರುತ್ತೆ ಸರ್? ನಮ್ಮ ಸಂಘದ ಖಾತೆ ನೀವು ಅಮೌಂಟ್ ಹಾಕಿರ್ತಾನೆ ಅದು ಲಾಭಾಂಶ ಬರೋದು.
ಈಗ ನೋಡಿ ಸರ್, ಈಗ ನಿಮಗೆ ಲಾಸ್ಟ್ ಲಾಭಾಂಶ ಕೊಟ್ಟಿದ್ದು ಯಾವಾಗ ಹೇಳಿ?
ನಮಗೆಲ್ಲಿ ಕೊಟ್ಟಿದ್ದೀರಾ ಸರ್ ಲಾಭಾಂಶನ?
ಸಂಘ ಆಗಿದೆ ಯಾವಾಗ? ಸಂಘದ ಗ್ರೂಪ್ I D ಹೇಳಿ, ಗ್ರೂಪ್ I D ಹೇಳಿ.
ಎರಡು ಸಾವಿರದ ಹದಿಮೂರಲ್ಲಿ two eight two four eight nine.
ಒಂದು ನಿಮಿಷ. ಟೂ ಏಯ್ಟ್ ಫೋರ್ ಏಯ್ಟ್ ನೈನಾ?
ಹ್ಞೂ
Two eight four eight Naina? Two eight four eight nine ಅಲ್ಲ, ಗ್ರೂಪ್ I D ಅಲ್ಲ ಇದು.
sir two eight two four eight nine.
Two eight two four eight nine.
ಹಾಂ
Shramajeevi ಸಂಘ ಅಲ್ವಾ?
ಹಾಂ, ರವಿಕುಮಾರ್ ಅಂತ.
ನೀವು ನಿಮ್ಮ ಹೆಸರು? ರವಿಕುಮಾರ್. ಎರಡು ಸಾವಿರದ ಹದಿಮೂರಲ್ಲಿ ಲಾಭಾಂಶ ಬಂದಿಲ್ವಾ ನಿಮಗೆ?
ಎಲ್ಲಿ ಬಂದಿದೆ ಸರ್?
ಯಾಕೆ ಬಂದಿಲ್ಲ ಅಂತ ಹೇಳಿ ಕೇಳಲಿಲ್ವಾ ಒಂದು ಮೂರು ವರ್ಷದ ಹಿಂದೆ?
ರೀ ವ್ಯವಹಾರ ಆಗಿಲ್ಲ ನಿಮ್ಮ ಸಂಘದಲ್ಲಿ, ಅದಕ್ಕೆ ಬಂದಿಲ್ಲ ಅಂದರು. ನಾವು ಸಂಘ ಸ್ಟಾರ್ಟ್ ಆದ್ರಿಂದ ಸಂಘ ಸಾಲ ತಗೊಂಡಿದ್ದೀವಿ
ಟ್ರಾನ್ಸಾಕ್ಷನ್ ಮಾಡಿರಲಿಲ್ವಾ?
Sir.
Two eight two four eight nine ಅಲ್ಲ, ಒಂದು ನಿಮಿಷ ಹೇಳ್ತೀನಿ.
ಹಾಂ,
Two eight two four eight nine ಹತ್ತೊಂಬತ್ತು.
ವ್ಯವಹಾರ ಕಡಿಮೆ ಆಗಿದೆಯಲ್ಲ,
ಸರ್?
ವ್ಯವಹಾರ ಕಡಿಮೆ ಆಗಿದೆಯಲ್ಲ.
ಯಾವಾಗಿಂದ ಸರ್?
ಎರಡು ಸಾವಿರದ ಹತ್ತೊಂಬತ್ತರಿಂದ ಮಾಡಿದ್ದೀರಿ, ಮುಂಚೆ ಎಲ್ಲ ಅಷ್ಟೊಂದು ಆಗಲಿಲ್ಲ ನಿಮ್ಮದು ಸಂಘದ್ದು ವ್ಯವಹಾರ.
ಅದಕ್ಕೆ ಬಂದಿಲ್ಲ ಸರ್.
ಹ್ಞೂ ಅಂದರೆ ಹೇಗಾಗುತ್ತೆ ಗೊತ್ತಾ, ಈಗ ನಿಮ್ಮದು ಉಳಿತಾಯ ಅಮೌಂಟ್ ಇರುತ್ತಲ್ವಾ, ಉಳಿತಾಯ ಅಮೌಂಟಕ್ಕಿಂತ ಜಾಸ್ತಿ ನೀವು ಲೋನ್ ಟ್ರಾನ್ಸಾಕ್ಷನ್ ಮಾಡಬೇಕು.
ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ, ನಿಮ್ಮದು ಉಳಿತಾಯಕ್ಕೆ ನೀವು ಇಂಟ್ರೆಸ್ಟ್ ಕಟ್ದಂಗೆ ಆಗುತ್ತೆ, ಅಂದರೆ ಇಂಟ್ರೆಸ್ಟ್ ಬರುತ್ತೆ.
ಹ್ಞೂ ಹ್ಞೂ
ಅದನ್ನು ನೆಕ್ಸ್ಟ್ ಮೂರು ವರ್ಷಕ್ಕೊಂದ್ಸತಿ ಲಾಭಾಂಶ ಅಂತ ಹೇಳಿ ಕೊಡ್ತಾರೆ. ಈ ಉಳಿತಾಯಕ್ಕಿಂತ ಕಡಿಮೆನೇ ಔಟ್ಸ್ಟ್ಯಾಂಡಿಂಗೇ ಕಡಿಮೆ ಇತ್ತು ಅಂತ ಹೇಳಿದ್ರೆ
ಈಗ ಹದಿಮೂರು ವರ್ಷದಿಂದ ಬಂದೇ ಇಲ್ಲ ಸರ್ ಒಂದು ರೂಪಾಯಿನೂ. ಅಲ್ಲ, ಹದಿಮೂರು ವರ್ಷದಿಂದನೂ ಬಂದೇ ಇಲ್ವಾ ಲಾಭಾಂಶ ನಮ್ಮ ಸಂಘ?
ಯಾವುದು ಹದಿಮೂರು ವರ್ಷ ಬಂದಿರಬೇಕಾ ಅಂತ ನೋ ನಾನು ಇದು ಯಾಕಂದರೆ ನಾನು ಕೇಳಿ ಹೇಳಬೇಕಾಗತ್ತೆ, ಯಾಕಂದರೆ ನನಗೆ ಈಗ ಡಾಟಾ ಸಿಗಲ್ಲ, ಈಗ ಹಳೆ ಡಾಟಾ ತೆಗೆದು ನೋಡಬೇಕು ಅಂತ ಹೇಳಿದ್ರೆ ನಾನು ಎಲ್ಲ ಕೇಳಿನೇ ಹೇಳಬೇಕಾಗತ್ತೆ.
ಹಾಂ, ಅಲ್ಲ ಸರ್, ಈಗ ನಾವು ಕನಿ ಒಂದು ಸಂಘದಲ್ಲಿ ಹತ್ತೊಂಬತ್ತು ಹತ್ತು ಒಂಬತ್ತು ಲಕ್ಷ ಸಾಲ ತಗೊಂಡಿದ್ದೀವಿ ಈಗ.
ಲಾಭಾಂಶದ ಹ್ಞೂ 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 ಹ್ಞೂ
ಹ್ಞೂ ಇನ್ನೂ ಎಷ್ಟು ಆಗ್ಬೇಕು ಸರ್ ಇನ್ನು ಇನ್ನೂ ವ್ಯವಹಾರ ಮಾಡಬೇಕು ಅಂದರೆ?
ಅಲ್ಲ ಸರ್, ಅದೇ ಹೇಳಿದ್ನಲ್ಲ, ಈಗ ಒಂಬತ್ತು ಲಕ್ಷ ಅಲ್ಲ ನೀವು ತಗೊಳ್ಳಿಲ್ಲ ಅಂತ ನಾನು ಹೇಳಿಲ್ಲ, ತಗೊಂಡಿದ್ರಿ. ಯಾರು ಇವರು? ಕುಮಾರಪ್ಪ ಅವ್ರು ತಗೊಂಡಿದ್ದಾರೆ, ಆಮೇಲೆ ಯಾರು ಶಿವಕುಮಾರ್ ಶಿವಕುಮಾರ್ ಅವ್ರು ತಗೊಳ್ಳಿಲ್ಲ ಅಲ್ವಾ?
ಶಿವಕುಮಾರ್ ಅಂತ ನಮ್ಮ ಸಂಘದಲ್ಲೇ ಇಲ್ಲ ಸರ್ ಅವರು.
ಎಮ್ ಎಸ್
ಸರ್ವಜ್ಞಮೂರ್ತಿ ಅವರು.
Sarvajnamurthy, okay, Sarvajnamurthy ಅವ್ರು ತಗೊಳ್ಳಿಲ್ಲ.
ಹ್ಞೂ ತಗೊಂಡಿದ್ದಾರೆ ಸರ್. ಯಾಕೆ ತಗೊಂಡಿಲ್ಲ?
ಎಷ್ಟು ತಗೊಂಡಿದ್ದಾರೆ?
ಒಂದು ಲಕ್ಷ ತಗೊಂಡಿದ್ದಾರೆ ಅವರು.
ಯಾವಾಗ?
ಅವರಲ್ಲಿ ಹೋದ ವರ್ಷ ತಗೊಂಡಿದ್ರು ಅವರು. ಈಗ ಎರಡು ವರ್ಷ ಆಯಿತು, ಒಂದೂವರೆ ವರ್ಷ ಆಗಿದೆ.
ಸರ್ವಜ್ಞ ಇವರು ಎರಡು ನಂಬರ್ ಯಾರಿದ್ರು ಅವಾಗ?
ಎರಡು ನಂಬರ್ ಸರ್ ಅವ್ರು ಬಿಟ್ಟಿದ್ದಾರೆ ಸರ್, ಕುಮಾರ್ ಅಂತ, ಶಿವಕುಮಾರ್ ಅಂತ ಬಿಟ್ಟಿದ್ದಾರೆ ಅವ್ರು.
ಎರಡು ಹಾಂ ಹ್ಞೂ ಅದೇ ಹಾಂ ಕರೆಕ್ಟ್, ಅವರೇ. ಅವರು ಹೆಚ್ಚು ವ್ಯವಹಾರ ಮಾಡಲಿಲ್ಲ.
ಅವ್ರು ಬಿಟ್ಟಿದ್ದಾರೆ, ಅವ್ರ ಸಂಘನೇ ಬರ, ಅವ್ರ ಸಂಘ ಬಿಟ್ಟು ಈಗಲೇ ಸ್ಟಾರ್ಟಿಂಗ್ ಒಂದು ವರ್ಷ ಅಷ್ಟೇ ಇದ್ದಿದ್ದವರು.
ಸರ್ವ ಸರ್ವಜ್ಞ ಅವರು ಹ್ಞೂ ಅದೇ ಅದೇ ನಾನು ಟೋಟಲ್ ಹೇಳ್ತಾ ಇರೋದು. ಆಮೇಲೆ ಇವರು ತಗೊಂಡಿದ್ದಾರೆ, ಸರ್ವಜ್ಞಮೂರ್ತಿ ತಗೊಂಡಿದ್ದಾರೆ. ಇದು ನೋಡು, ಇದು ನಾನು ವಿಚಾರಿಸ್ತೀನಿ. ಆಮೇಲೆ ಐದು ನಂಬರ್ ಯಾರು? ಐದು ನಂಬರ್ ಒಬ್ಬರು ಅವರು ಬಿಟ್ಟಿದ್ದಾರಾ?
ಐದು ನಂಬರ್ ಬಿಟ್ಟಿದ್ದಾರೆ ಸರ್ ಅವರು. ಹಾಂ,
ರವಿಕುಮಾರ್ ರವಿಕುಮಾರ್ ಅವ್ರು ತಗೊಂಡಿದ್ದಾರೆ ಐವತ್ತು ಸಾವಿರ, ಒಂದು ಲಕ್ಷ, ಒಂದು ಲಕ್ಷ, ಒಂದು ಲಕ್ಷ. ಯೋಗೇಶ್ ಯೋಗೇಶ್
ಅವರು ಸಂಘ ಬಿಟ್ಟಿದ್ದಾರೆ ಸರ್ ಅವರು.
ಅವರು ಇಲ್ವಾ? ಅವಿನಾಶ್ ಇದ್ದಾನಲ್ಲ,
ಹಾಂ,
ಅವಿನಾಶ್ ಹತ್ತು ಸಾವಿರ, ಐವತ್ತು ಸಾವಿರ, ಎರಡು ಲಕ್ಷ, ಸಿಡ್ಬಿದ ಐದು ಲಕ್ಷ. ಲಾಭಾಂಶ ಬಂದಿಲ್ಲ ಅಲ್ವಾ? ಒಂದ್ಸಲನೂ ಬಂದಿಲ್ವಾ?
ಇಲ್ಲ ಸರ್. ಈಗ ಏಪ್ರಿಲ್ ಕೊಡ್ತೀವಿ ಅಂದರು, ಅದು ಇಲ್ಲ. ಅವರೆಲ್ಲ ಹೋದ್ರು ಪ್ರವೀಣ್ ಸರ್.
ಇಲ್ಲ, ಈ ಸಲ ಬರಲ್ಲ.
ಹ್ಞೂ ಅದೇ ಸರ್, ಸಂಘದ ಖಾತೆಗೆ ಅಮೌಂಟ್ ಹಾಕಿದ್ರೆ ಬರುತ್ತೆ ಲಾಭಾಂಶ.
Two eight two four eight nine
ನೀವು ಪರ್ಸನಲ್ ಅಕೌಂಟಿಗೆ ಹಾಕಿದ್ರೆ ಇನ್ನೆಲ್ಲ ಬರುತ್ತೆ.
ಯಾರು?
ಲಾಭಾಂಶ ಸಂಘದಲ್ಲಿ ವ್ಯವಹಾರ ಮಾಡ್ದಂಗೆ ಆತ ಅದು.
ಸಂಘ ಯಾವ್ದು ಹೇಳಿ ಪರ್ಸನಲ್ ಖಾತೆ ಯಾ ಏನು ಹೇಳ್ತಾ ಇದ್ದೀರಾ ನೀವು?
ಅಮೌಂಟನ್ನು ಲೋನ್ ತಗೊಂತೀವಲ್ಲ ಸರ್ ನಾವು, ಅದನ್ನು ಸಂಘದ ಅಕೌಂಟಿಗೆ ಹಾಕಿದ್ರೆ ಬರುತ್ತೆ ಲಾಭಾಂಶ.
ಹೌದು. ಈಗ ನಿಮ್ಮ ಪರ್ಸನಲ್ ಅಕೌಂಟಿಗೆ ಅಮೌಂಟ್ ಬರುತ್ತಲ್ಲ, ಅದು ಎಲ್ಲಿಂದ ಬರುತ್ತೆ sir?
S K D D P ಇಂದ ಬರುತ್ತೆ.
ಯಾರು ಹೇಳಿದ್ರು
ಮತ್ತೆ ಎಲ್ಲಿಂದ ಬರುತ್ತೆ? ನಮ್ಮ ಸಂಘದಿಂದ ಬರುತ್ತೆ ಅದು. ನಮ್ಮ ಸಂಘಕ್ಕೆ ಹಾಕಿದ್ರೆ ನಮ್ಮ ಸಂಘದ ಅಕೌಂಟಿಂದ ಅದನ್ನ ಅಮೌಂಟ್ ಇದು ಆ ಸಂಘದ ಕಾ ಅಕೌಂಟ್ ನಂಬರ್ ತೋರಿಸ್ಬೇಕು ತಾನೆ ಅದು.
ಸರ್? ಇಲ್ಲಿ ಕೇಳಿ, ಇಲ್ಲಿ ಕೇಳಿ ಸರ್, ಒಂದು ನಿಮಿಷ ಒಂದು ನಿಮಿಷ ಹಲೋ ಹಲೋ ಒಂದು ನಿಮಿಷ ಹೇಳ್ತೇನೆ. ನಾವು ಈಗ ನಿಮಗೆ ಕ್ರೆಡಿಟ್ ಕಾರ್ಡ್ ಗೊತ್ತಾ? ಕ್ರೆಡಿಟ್ ಕಾರ್ಡ್ ಗೊತ್ತಾ?
ಹಾಂ ಹೇಳಿ ಸರ್.
ಕ್ರೆಡಿಟ್ ಕಾರ್ಡ್ ಗೊತ್ತಾ?
ಹಾಂ ಹಾಂ
ಅದೇ ಥರನೇ ಸಂಘದ ಅಕೌಂಟಿಗೆ ಒಂದು ಸಿ ಸಿ ಖಾತೆ ಅಂತ ಹೇಳಿ ಮಾಡಿರ್ತೀವಿ, ಕ್ಯಾಶ್ ಕ್ರೆಡಿಟ್ ಅಂತ ಹೇಳಿ.
ಹೌದು ಸರ್, ಸಿ ಸಿ ಖಾತೆ ಮಾಡಿಸಿದ್ರೆ ನಮಗೆ ಗೊತ್ತಿಲ್ಲ ಅದು.
ಅದರಲ್ಲಿ ಡಿ ಪಿ ಜಾಸ್ತಿ ಮಾಡ್ತೀವಲ್ಲ, ಡಿ ಪಿ ಜಾಸ್ತಿ ಮಾಡಿ.
ನಾವು ಊರಲ್ಲೇ ಇಲ್ಲ ಸಿ ಸಿ ಖಾತೆ ಮಾಡಿಸಿದಾಗ.
ಹಾಂ,
ಸಿ ಸಿ ಅಕೌಂಟ್ ಮಾಡಿಸಿ ನಾವು ಊರಲ್ಲೇ ಇಲ್ಲ,
ಊರಲ್ಲಿಲ್ವಾ? ಯಾರಿಲ್ಲ?
ನಾವಿರಲಿಲ್ಲ.
ಸಂಘ ಮಾಡ್ಬೇಕಾದ್ರೆ ಇದ್ರಾ?
ಹಾಂ, ಸಂಘ ಮಾಡೋಕರೆ ಇದ್ವಿ.
ಹಾಂ, ಆವಾಗೇ ಓಪನ್ ಆಗಿರೋದು.
ಹಾಂ, ಕಾರ್ಡ್ ಇದೆ.
ಸಂಘಕ್ಕೆ ಒಂದು ಕ ಸಂಘಕ್ಕೆ ಒಂದು ಅಕೌಂಟ್ ಆಗಿರ್ತದೆ.
ಇಲ್ಲ ಸರ್, ಸ್ಟಾರ್ಟಿಂಗ್ ಇರಲಿಲ್ಲ ಅದು ಸಿ ಸಿ ಅಕೌಂಟು ಸರ್, ನಾವು ಮಾಡಿದಾಗ ಇರಲಿಲ್ಲ.
ಯಾರು ಹೇಳಿದ್ರು ನಿಮಗೆ? ಯಾರು ಹೇಳಿದ್ರು ನಿಮಗೆ?
ಇದು ಎರಡು ಸಾವಿರದ ಹತ್ತು ಹದಿನೈದು
ಒಂದು ಗ್ರೀನ್ ಕಲರ್ ಬುಕ್ಲೆಟಿಗೆ ಎಲ್ಲ ಒಂದು ಸೈನ್ ಹಾಕಿ ಕೊಟ್ಟಿದ್ದು ನೆನಪಿದೆಯಾ? ಸಿ ಸಿ ಫಾರ್ಮ್ ಅಂತ ಹೇಳಿ.
ಸ್ಟಾರ್ಟಿಂಗ್ ಅದು ಎಸ್ ಬಿ ಖಾತೆ ಸರ್ ಮಾಡಿದ್ದು ನಾವು ನಾವಿದ್ದಾಗ.
ಯಾರು ಯಾವ ಎಸ್ ಬಿ ಖಾತೆ ಹೇಳ್ತಿದ್ದೀರಿ ನೀವು?
ಸ್ಟಾರ್ಟಿಂಗ್ ಮಾಡಿದ್ವಲ್ಲ ಅವಾಗ ಎಸ್ ಬಿ ಖಾತೆ ಮಾಡಿದ್ದು, ಆಮೇಲೆ ಸಿ ಸಿ ಅಕೌಂಟ್ ಆಗಿದ್ದು.
ಈಗ ನಿಮ್ಗೆ ಕಾರ್ಡ್ ಕೊಟ್ಟಿರ್ತಾರಲ್ಲ, ಆ ಕಾರ್ಡ್ ಎಲ್ಲಿ ಸ್ವೈಪ್ ಮಾಡಿದಾಗ ಎಲ್ಲಿ ಹೋಗುತ್ತೆ ಹೇಳಿ? ಹಾಂ,
ಸಿ ಸಿ ಅಕೌಂಟ್ ಆಗಿದ್ದು ಆಮೇಲೆ
ನಿಮ್ಮ ಈಗ ನೋಡಿ, ಎಲ್ಲ ಸಂಘಕ್ಕೂ ಸಿ ಸಿ ಖಾತೆನೇ ಇರೋದು, ಸಿ ಸಿ ಅಕೌಂಟೇ ಇರೋದು, ಎಸ್ ಬಿ ಅಕೌಂಟ್ ಅಲ್ಲ.
ಸರ್. ಸ್ಟಾರ್ಟಿಂಗ್ ಇರಲಿಲ್ಲ ಸರ್. ನಾನು ಎಸ್ ಬಿ ಆಗಿ ಏಳು ವರ್ಷ ಕೆಲಸ ಮಾಡಿದ್ದೆ ಅವಾಗ.
ಯಾವಾಗ ಯಾವ ವರ್ಷ ಹೇಳ್ತಿದ್ದೀರಿ ನೀವು?
ನಾವು ಎರಡು ಸಾವಿರದ ಹದಿಮೂರಿಂದನೂ ಇದ್ದೆ ನಾನು, ಎರಡು ಸಾವಿರದ ಹದಿನೆಂಟರವರೆಗೆ ಇದ್ದೆ.
ಹಾಂ, ಓಕೆ.
ಹಾಂ,
ಸಿ ಸಿ ಅಕೌಂಟಿನ ಕಾನ್ಸೆಪ್ಟೇ ಇರಲಿಲ್ವಾ?
ಸಿ ಸಿ ಅಕೌಂಟ್ ಮಾಡಿಸಿದ್ದು ಅದು ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಮಾಡಿಸಿದ್ದದು.
ನೀವು ಎಸ್ ಪಿ ಆಗಿದ್ದವರಲ್ವಾ?
ಹಾಂ
ಬಿಡಿ, ನಿಮ್ಗೆ ನಾನು ಮತ್ತೆ ಎಕ್ಸ್ಪ್ಲನೇಷನ್ ಕೊಡ್ಬೇಕಂತ ಹೇಳಿಲ್ಲ. ನೀವು ಎಸ್ ಪಿ ಆಗಿದ್ದವ್ರು, ನೀವು ಈಗ ಮಾತಾಡ್ತಿದ್ದೀರ ಅಂತ ಹೇಳಿದ್ರೆ ನಾನೇನು ಮಾತಾಡಲಿ?
ಹಾಂ, ಮತ್ತೆ ನೀವು ಹೇಳ್ತೀರಾ ಸ್ಟಾರ್ಟಿಂಗೇ ಇತ್ತು ಅಕೌ ಸಿ ಸಿ ಅಕೌಂಟು ಅಂತ ಹೇಳ್ತೀರಾ?
ಹ್ಞೂ, ಎರಡು ಸಾವಿರದ ಹದಿಮೂರಲ್ಲಿ ಇದ್ರಿ ತಾನೇ?
ಹಾಂ, ಅವಾಗ ಇರಲಿಲ್ಲ C C account.
ಯಾವ C C account C C account ಬಂದಿದೆ ಯಾವಾಗ?
C C account ಬಂದಿದ್ದು ಹದಿನೈದು ಹದಿನಾರರಲ್ಲಿ.
ಹದಿನೈದು ಹದಿನಾರು. ಸಿ ಸಿ ಅಕೌಂಟಿನ ಕಾನ್ಸೆಪ್ಟ್ ಗೊತ್ತಲ್ವಾ?
ಹಾಂ ಗೊತ್ತು.
ಅದು ಹೇಗೆ ಕೆಲಸ ಮಾಡುತ್ತಂತ ಹೇಳಿ ಗೊತ್ತಲ್ವಾ?
ಹಾಂ, ನಾವು ನಾವೇ ಮಾಡಿದ್ವಿ ಸಿ ಸಿ ಅಕೌಂಟ್ ಅವಾಗ ಬೇರೆ ಸಂಘಗಳಿಗೆ.
ಹಾಂ, ಕರೆಕ್ಟು, ಗೊತ್ತಿದೆಯಲ್ವ ಅದು ಯಾವ ಥರ ವರ್ಕ್ ಆಗುತ್ತೆ?
ನೀವು ಸ್ಟಾರ್ಟಿಂಗೇ ಇತ್ತು ಅಂತ ಹೇಳ್ತೀರಾ ಮತ್ತೆ?
ಹಾಂ, ಓಕೆ, ಆಯಿತು, ನನಗೆ ಗೊತ್ತಿಲ್ಲ. ಹಾಂ, ಈಗ ಸಿ ಸಿ ಅಕೌಂಟಿನ ಕಾನ್ಸೆಪ್ಟ್ ಗೊತ್ತಲ್ವಾ ನಿಮಗೆ?
ಹ್ಞೂ ಹಾಂ ಗೊತ್ತು ಸರ್, ಹೇಳಿ.
ಅದು ಯಾವ ಥರ ಕೆಲಸ ಮಾಡುತ್ತೆ, ಸ್ವೈಪ್ ಮಾಡಿದಾಗ ಕಾರ್ಡ್ ಅಮೌಂಟ್ ಎಲ್ಲಿ ಬರುತ್ತೆ, ಸಂಘದವರ ಅಕೌಂಟಿಗೆ ಯಾವಾಗ ಅಮೌಂಟ್ ಬರುತ್ತೆ, ಆಮೇಲೆ ಇದು ಈಗ ಡಿ ಎಲ್ ಟಿ ಸ್ಟಾರ್ಟ್ ಆಗಿದ್ದರಿಂದ ಇವ್ರಿಗೆ ಎಲ್ಲಿಂದ ಅಮೌಂಟ್ ಬರುತ್ತೆ ಅಂತ ಅದು ಗೊತ್ತಾ?
ಹ್ಞೂ ಅವಾಗೆಲ್ಲ ಸಂಘದ ಅಕೌಂಟಿಗೆ ಹಾಕ್ತಿದ್ರು ಸರ್ ಅಮೌಂಟು.
ಯಾ ಹಂಗೆ ಈಗ ನೋಡಿ
ಅವಾಗ ಚೆಕ್ ಕೊಡೋರು ಗೊತ್ತಾ ನಿಮಗೆ?
ನೋಡಿ S K D R D ಪಿಯಿಂದ ಯಾವುದೇ ಅಮೌಂಟ್ ಬರಲ್ಲ.
ಸಂಘಕ್ಕೊಂದು ಚೆಕ್ ಕೊಡೋರು ಸರ್.
ಇಲ್ಲಿ ಒಂದು ಒಂದು ಸಲ ಕೇಳಿ ಸರ್, ಕನ್ಫರ್ಮ್ ಮಾಡಿಬಿಡ್ತೀನಿ.
ಲೋ ನಾನು ಲೋನ್ ತಗೊಂಡ್ರೆ ಸಂಘದಲ್ಲಿ ಇದ್ದೀನಿ ನಾನು ಅಂದರೆ check ಕೊಡೋರು ಅವಾಗ.
S K D R D ಪಿಯಿಂದ S K D R D ಪಿಯಿಂದ ಯಾವ ಅಮೌಂಟು ಬರಲ್ಲ. ಈಗ ನಾವು ಡಿ ಪಿ ಅಂತ ಹೇಳಿ ಮಾಡಿರ್ತೀವಿ, ಅಂದರೆ ಡಿ ಪಿ ಅಮೌಂಟು ಒಂದು ಐದು ಲಕ್ಷ ಹತ್ತು ಲಕ್ಷ ಹತ್ತು ಲಕ್ಷಕ್ಕೆ ಬ್ಯಾಂಕಿಂದ ಕ್ರೆಡಿಟಲ್ಲಿ ಸಿಗುತ್ತೆ. ಈಗ ಅದು ಕ್ರೆಡಿಟ್ ಕಾರ್ಡಿಗೆ ಬರುತ್ತೆ ನೋಡಿ, ಕ್ರೆಡಿಟ್ ಕಾರ್ಡಿಗೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಫಸ್ಟಿಗೆ ನಾವು ಸ್ವೈಪ್ ಮಾಡ್ಕೋಬೋದು.
ಸರ್ ನಾನು ಹೇಳೋದು ನಿಮಗೆ, ನೀವು ಹೇಳೋದು ನನಗೆ ಅರ್ಥ ಆಗುತ್ತೆ ಸರ್.
ಹಾಂ, ಮತ್ತೆ ಈಗ ನೀವು
ನೀವು ಕ್ರೆಡಿಟ್ ಕಾರ್ಡಿಗೆ ಕ್ರೆಡಿಟ್ ಕಾರ್ಡಿಗೆ ಬರುತ್ತೆ ಅಂತ ನಾನು ಹೇಳ್ತಿರೋದು ಹಂಗಲ್ಲ. ಅವಾಗೆಲ್ಲ ಚೆಕ್ ಕೊಡ್ತಿದ್ರಾ?
ಹಾಂ
ಅವಾಗ ಸಂಘದ ಅಕೌಂಟ್ ಸಾಕು ಸಂಘಕ್ಕೆ ಬರೋದು ಅದು. ಸಂಘದ ಹೆಸ್ರ ಮೇಲೆ ನೀವು ಚೆಕ್ ಕೊಡ್ತಾ ಇದ್ರಿ ಅವಾಗ.
ಸಂಘಕ್ಕೆ ಹೆಸರಿಗೆ ಚೆಕ್ ಕೊಡ್ತಿದ್ವಿ.
ಹೌದಾ?
ಸಂಘಕ್ಕೆ ಅಮೌಂಟ್ ಎಲ್ಲಿಂದ ಬರ್ತಿತ್ತು?
ಅದು ನಮ್ಗೆ ಗೊತ್ತಿಲ್ಲ ಸರ್. ನೀವು ಚೆಕ್ ಕೊಟ್ಟು ಸಂಘದ ಹೆಸರು ಬರೋದಾ?
ಹಾಂ,
ಬ್ಯಾಂಕಲ್ಲಿ ಹೋದರೆ ಆ ಹೆಸರು ಹೊಡೆದ್ರೆ ಬರೋದು, ನಮ್ಮ I D ಹೊಡೆದ್ರೆ.
ಇಲ್ಲಿ ಕೇಳಿ, ನೀವು ಕಾರ್ಡ್ ಡೆಪಾಸಿಟ್ ಮಾಡ್ತೀರಲ್ವಾ?
ಹಾಂ,
ಕಾರ್ಡ್ ಡೆಪಾಸಿಟ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ನಿಮ್ಮ ಸಿ ಸಿ ಅಕೌಂಟಿಗೆ ಹೋಗುತ್ತೆ, ಗುಂಪಿನ ಅಕೌಂಟಿಗೆ. ನೀವು ಲೋನ್ ತೆಗೆದ ನಂತರ ಅಲ್ಲಿಂದನೇ ವಿಡ್ರಾಲ್ ಆಗೋದು. ನಿಮ್ಮ ಸಿ ಸಿ ಅಕೌಂಟಲ್ಲೇ ಟ್ರಾನ್ಸಾಕ್ಷನ್ ಆಗೋದು.
ಅಲ್ಲಿ ಹೊಡೆದು ತೋರಿಸ್ರಿ ಬ್ಯಾಂಕಲ್ಲೇ S K D D P ಅಂತ ತೋರಿಸುತ್ತೆ. ಸಂಘದ ಸಂಘದ ಹೆಸರು ತೋರಿಸ್ಬೇಕು ತಾನೆ ಅದು?
ಯಾವುದ್ರಲ್ಲಿ? ಹೌದು,
ಹಾಂ, ಸಂಘದ ಹೆಸರು ತೋರಿಸಲ್ಲಲ್ಲ ಅಲ್ಲಿ.
ಸಂಘದ ಸಂಘದ ಅಕೌಂಟ್ ಇದು ಹೆಸರೇ ತೋರಿಸೋದು ಅದರಲ್ಲಿ.
ತೋರಿಸಲ್ಲ ಸರ್.
ಯಾರು ಹೇಳಿದ್ರು?
ಏ ನಾವೇ ಹೇಳ್ತಿದ್ದೀವಲ್ಲ
ಈಗ ನೀವು ಯಾವಾಗಿಂದ ಡಿ ಎಲ್ ಟಿದು ಮಾತಾಡ್ತಿದ್ದೀರಾ? ಡಿ ಎಲ್ ಟಿಗಿಂತ ಮುಂಚಿಂದ ಮಾತಾಡ್ತಿದ್ದೀರಾ?
ಸರ್, ಈ ಇತ್ತೀಚಿಂದ ಹೇಳ್ತಿರೋದು ನಾನು.
ಅಲ್ಲ, ಈಗ ನೀವು ಲಾಸ್ಟ್ ಟೈಮು ಚೆಕ್ ಕೊಡ್ತಿದ್ದೀರ ಅಂತ ಹೇಳಿದ್ರಲ್ಲ, ಆವಾಗಿನ ಕಾನ್ಸೆಪ್ಟ್ ಹೇಳ್ತಾ ಇದ್ದೀರಾ?
ಅಲ್ಲಲ್ಲ ಸರ್, ಇವಾಗಿಂದ ಇವಾಗಿಂದ
ಇವಾಗ ಎಲ್ಲಿ ಚೆಕ್ ಕೊಡ್ತಾರೆ?
ಚೆಕ್ ಅಲ್ಲ ಸರ್ ಹೇಳ್ತಿರೋದು ನಾನು.
ಹಾಂ
ನಮ್ಮ purse S K D R D P ಅಂದ್ರೆ ನಮ್ಮ ಅಕೌಂಟಿಗೆ ಹಾಕ್ತಿರಲ್ಲ ನೀವು ಅಮೌಂಟ್ ಲೋನ್ ತಗೊಂಡ್ರೆ, ಅದನ್ನ ಹೇಳ್ತಿರೋದು ನಾನು.
ಹಾಂ ಹೌದು ಹೌದು
ಇವಾಗ ನಮ್ಮ ಸಂಘದ ಹೆಸರು ತೋರಿಸ್ಬೇಕು ತಾನೆ ಅದು? ತೋರಿಸಲ್ಲ, S K D R D P ಅಂತ ತೋರಿಸುತ್ತೆ.
ಹೌದು, S K W D P ಅಂತಲೇ ಶೋ ಆಗುತ್ತೆ.
ಮತ್ತು ನಮ್ಮ ಸಂಘಕ್ಕೆ ನಮ್ಮ ಸಂಘಕ್ಕೆ ಅಕೌಂಟ್ ನಮ್ಮ ಸಂಘದ ಅಕೌಂಟಿಗೆ ಬಿದ್ದಿದ್ರೆ ನಮ್ಮ ಸಂಘದ ಹೆಸರು ತೋರಿಸ್ಬೇಕಾಯ್ತು ಅದು.
ಹ್ಞೂ,
ಅದು direct S K D R D P ಅಂತ ಬರುತ್ತೆ ಅವ್ರ ಅಕೌಂಟಿಂದ.
ಈಗ ನಿಮ್ಗೆ ಇದು ಸೆಂಟ್ರಲೈಸಲ್ಲಿ ಆಗಿರೋದು ಗೊತ್ತಿಲ್ವಾ? ಅಮೌಂಟ್ ಅಕೌಂಟು
ಅವ್ರ ಅಕೌಂಟಿಂದ ಬಂದಾಗ ಮತ್ತೆ ಇನ್ನೆಲ್ಲ ಲಾಭಾಂಶ ಬಾ ಅಂದರೆ ಬರುತ್ತೆ ಸಂಘಗಳಿಗೆ.
ಒಂದು ನಿಮಿಷ ನಿಲ್ಲಿ, ನಾನು ಅದು ಕೇಳ್ಕೊಂಡೆ ಮಾ ಹೇಳ್ತೀನಿ ನಿಮ್ಗೆ ಲಾಭಾಂಶದ ಬಗ್ಗೆ. ಯಾಕಂದರೆ ನಾನು ಇವತ್ತು ಬಂದು ಇಲ್ಲಿ ಕೂತ್ಕೊಂಡು ಹತ್ತು ವರ್ಷ ಹಿಂದಿಂದ ಹೇಳಲಿಕ್ಕಾಗಲ್ಲ.
ಹ್ಞೂ ಸರಿ, ಕೇಳ್ಕೊಂಡೆ ಮಾಡಿ ಸರ್ ಈ ನಂಬರಿಗೆ.
ಕೇಳ್ಕೊಂಡು ಸರಿ ಆಯಿತು.
ಹ್ಞೂ.
ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ, ಸತ್ಯಾಂಶ ಏನೆಂಬುದು ನಿಮಗೆ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. S K R D P ಸಂಘದವರು ಜನಗಳಿಗೆ ಬಹಳ ಮೋಸ ಮಾಡ್ತಾರೆ ಎಂಬುದು ತಿಳ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ನಮಸ್ಕಾರ, ಇದೇ ರೀತಿ ಸಪೋರ್ಟ್ ಮಾಡಿ. Thank you video ನೋಡಿದ್ದಕ್ಕೆ.